ನೀವೇನಾದ್ರೂ ಈಗ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, July 15ರಿಂದ ಬರುವಂತಹ ಯೂಟ್ಯೂಬ್ ಪಾಲಿಸಿ ಬಗ್ಗೆನೇ ನಿಮ್ಗೆ ಎಲ್ಲ ವಿಡಿಯೋಸ್ ಕಾಣುತ್ತೆ. ಅದರಲ್ಲಿ ತುಂಬಾ ಜನ ಹೆದರ್ಸ್ತಿರೋದು ಅದು ಬೇರೆ ಮಾತು. ಬಟ್ ವಿಡಿಯೋಸ್ ಅಂತೂ ಎಲ್ಲರೂ ಮಾಡ್ತಾ ಇದ್ದಾರೆ. ಅವರು ಕುಕಿಂಗ್ ಚಾನಲ್ ಇರ್ಲಿ, ಜ್ಯುವೆಲರಿ ಚಾನಲ್ ಇರ್ಲಿ, ಎಲ್ಲರೂ ಸಹ ಈ ಪಾಲಿಸಿ ಅಪ್ಡೇಟ್ ಬಗ್ಗೆನೇ ವಿಡಿಯೋ ಮಾಡ್ತಿರೋದು. ಇದಂತೂ ನಿಜವಾದ ಮಾತು. July 15ರಿಂದ ಯೂಟ್ಯೂಬ್ ಪಾಲಿಸಿಯಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಿದೆ. ಆದ್ರೆ ಯಾವ ರೀತಿಯಲ್ಲಿ ಕ್ರಿಯೇಟರ್ಸ್ ನಿಮ್ಗೆ ಹೆದರ್ಸ್ತಿದಾರಲ್ಲ, ಆ ರೀತಿ ಯಾವುದೇ ತರ ಹೆದರುವಂತಹ ಅವಶ್ಯಕತೆ ಇಲ್ಲ. ಅದೇ ಏನೋ ಹೇಳ್ತಾರಲ್ಲ, ಸ್ವಲ್ಪ ಸುಳ್ಳು ಹೇಳು ಅಂತ ಕೇಳಿದ್ರೆ ಇಡೀ ಲಾಲ್ ಬಾಗ್ನೆ ನಂದು ಅನ್ನಂತೆ, ಆ ರೀತಿ. ಸೊ ಈ ಒಂದು ವಿಡಿಯೋದಲ್ಲಿ July 15 ಆದ್ಮೇಲೆ ಯಾವೆಲ್ಲ ಪಾಲಿಸಿಯಲ್ಲಿ ಅಪ್ಡೇಟ್ ಆಗ್ತಿದೆ, ನೀವೇನಾದ್ರೂ ಮೊನೆಟೈಜೆಷನ್ ಅಪ್ಲೈ ಮಾಡುವಾಗ ಅಲ್ಲಿ ಏನಾದ್ರೂ ಚೇಂಜಸ್ ಇದೆನಾ, ಚೇಂಜಸ್ ಇದ್ರೆ ಯಾವ ರೀತಿಯ ಚೇಂಜಸ್ ಇದೆ, ಯಾವ ರೀತಿಯ ವಿಡಿಯೋಸ್ ನೀವು ಮಾಡ್ತಾ ಇದ್ರೆ ಅದು ಈಗ ಡಿಮೊನಿಟೈಸ್ ಆಗುತ್ತೆ, ಫೇಸ್ಲೆಸ್ ಹಾಗೂ AI channels ಗಳಿಗೆ ಫ್ಯೂಚರ್ ಇದೆನಾ ಇಲ್ವಾ, ಆ ರೀತಿ ವಿಡಿಯೋಸ್ ಇದ್ರೆ ಈಗ ನೀವ್ ಏನ್ ಮಾಡ್ಬೇಕು, ಈ ಹೊಸ ಪಾಲಿಸಿ ಬರೋದ್ರಿಂದ ನಿಮ್ಮ ಚಾನಲ್ ಏನಾದ್ರೂ ಡಿಲೀಟ್ ಆಗುತ್ತಾ, ಎಲ್ಲದನ್ನ ಕ್ಲಿಯರ್ ಆಗಿ ಸಂಕ್ಷಿಪ್ತವಾಗಿ ಒಂದೊಂದಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಇವನ್ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದ್ರೆ 2x speed ಅಲ್ಲಾದ್ರೂ ವಿಡಿಯೋ ನೋಡಿ, ಆದ್ರೆ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ಈ ಪಾಲಿಸಿ ಬಗ್ಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಡೋರು ಕಡಿಮೆ ಇದಾರೆ, ನಿಮ್ಗೆ ಹೆದರ್ಸ್ತಿರೋರು ಜಾಸ್ತಿ ಇದಾರೆ. ಅದೇ ನೀವೇನಾದ್ರೂ ಈಗೀಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ರೆ ಆ ರೀತಿ ಹೆದರ್ಸ್ತಿದಾರಲ್ಲ, ಅವ್ರು ಒಂದೆರಡು ವಿಡಿಯೋ ನೋಡಿದ್ರೆ ಸಾಕು, ಯೂಟ್ಯೂಬ್ ಹತ್ರನೇ ಬರಲ್ಲ. ಸೊ ಅದಕ್ಕೆ ಆ ಎಲ್ಲ ಭಯ ಬಿಡ್ಸೋಕೆನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಇನ್ಫಾರ್ಮೇಶನ್ ಏನಿದೆ ರೆಫರೆನ್ಸ್ ಮುಖಾಂತರನೇ ನಿಮ್ಗೆ ತಿಳಿಸ್ಕೊಡ್ತೀನಿ. 2-3 ದಿನದಿಂದ ತುಂಬಾ ಜನ ಕೇಳ್ತಾ ಇದ್ರಿ July 15ರ ಅಪ್ಡೇಟ್ ಬಗ್ಗೆ ತಿಳಿಸಿ ಅಂತ. ಸೊ ನೋಡಿ, ಯಾರೋ ಬೇರೆಯವ್ರ ವಿಡಿಯೋ ಮಾಡಿದ್ದಾರೆ, ಅವರನ್ನ ನೋಡಿ ಜಸ್ಟ್ ಕಾಪಿ ಮಾಡಿ ನಿಮ್ಗೆ ಅದೇ ಇನ್ಫಾರ್ಮೇಶನ್ ತಿಳಿಸೋಕೆ ಆಗಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಏನ್ ರೆಫರೆನ್ಸ್ ಬೇಕು, ಏನೆಲ್ಲ ಇನ್ಫಾರ್ಮೇಶನ್ ಬೇಕು ಅದನ್ನ ರಿಸರ್ಚ್ ಮಾಡಿ ನಿಮ್ಗೆ ಹೇಳ್ತೀನಿ, ಸುಮ್ಮನೆ ಗಾಳಿಯಲ್ಲಿ ಮಾತಾಡಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್. ಸೊ ನಾನು ಎಲ್ಲೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಜಾಸ್ತಿ ಹೇಳಲ್ಲ, ಬಟ್ ಈ ಅಪ್ಡೇಟ್ ಬಗ್ಗೆ ಜಾಸ್ತಿ ನೆಗೆಟಿವಿಟಿ ಹರಡ್ತಾ ಇದೆ, ಅದ್ರ ಬಗ್ಗೆ ಅವೇರ್ ಆಗಕ್ಕೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಬೇರೆ ಕ್ರಿಯೇಟರ್ಸ್ ಜೊತೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಪಾಲಿಸಿಯಲ್ಲಿ ಏನಿದೆ, ಇದರ ಅರ್ಥ ಏನಿದೆ, ಇದರಿಂದ ಅವರ ಚಾನಲ್ ಅಲ್ಲಿ ಏನ್ ಇಂಪ್ಯಾಕ್ಟ್ ಬೀಳುತ್ತೆ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಬನ್ನಿ ಈಗ ಪಾಲಿಸಿನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ನೀವು ಯೂಟ್ಯೂಬ್ ಪಾಲಿಸಿಯಲ್ಲಿ ಓಪನ್ ಮಾಡಿದ್ರೆ ಈ ರೀತಿ ನಿಮ್ಗೆ ಮೇನ್ ಆಗಿ ಎರಡು ಅಪ್ಡೇಟ್ ಇದೆ. ಸೊ ಇಲ್ಲಿ ಮೊದಲನೇ ಅಪ್ಡೇಟ್ ಏನ್ ಬೇಡ. ಸೊ ಈ ಸೆಕೆಂಡ್ ಅಪ್ಡೇಟ್ ಅಲ್ಲಿ ಏನಿದೆ, ಮೇನ್ ಆಗಿ ನಿಮ್ಗೆ 4 ವರ್ಡ್ಸ್ ಇದೆ: ಒರಿಜಿನಲ್, ಅಥೆಂಟಿಕ್, ಮಾಸ್ ಪ್ರೊಡ್ಯೂಸ್ ಹಾಗೂ ರಿಪೀಟಿಯಸ್ ಕಂಟೆಂಟ್. ಸೊ ಈ 4 ವರ್ಡ್ಸ್ ಗಳನ್ನ ನೀವೇನಾದ್ರೂ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ಹೆದರ್ಕೊಳ್ಳುವಂತಹ ಅವಶ್ಯಕತೆನೇ ಇಲ್ಲ. ಸೊ ಇಲ್ಲಿ ಫಸ್ಟ್ ಒರಿಜಿನಲ್ ಅಥೆಂಟಿಕ್ ಇದೆ. ಅಂದ್ರೆ ಯೂಟ್ಯೂಬ್ ಅವರು ಈಗ ಮೇನ್ ಆಗಿ ಒರಿಜಿನಲ್ ಅಂದ್ರೆ ಎಲ್ಲಿಂದಾನು ಬೇರೆ ಕಡೆಯಿಂದ ಕಾಪಿ ಪೇಸ್ಟ್ ಮಾಡಿರಬಾರದು, ಆ ರೀತಿಯ ಕಂಟೆಂಟ್ ಮೇಲೆ, ಹಾಗೂ ಅಥೆಂಟಿಕ್ ಅಂದ್ರೆ ಪ್ರಾಮಾಣಿಕವಾಗಿ, ಅಂದ್ರೆ ಯಾರಾದ್ರೂ ವಿಡಿಯೋಸ್ ಏನ್ ಅಪ್ಲೋಡ್ ಮಾಡಿರ್ತಾರೆ ಅದನ್ನ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಚಾನೆಲ್ ಇಂದ ಅಪ್ಲೋಡ್ ಮಾಡೋದು, ಬೇರೆಯವರು ಒಂದ್ ರೀತಿಯ ಫಾರ್ಮ್ಯಾಟ್ ಅಲ್ಲಿ ವಿಡಿಯೋಸ್ ಮಾಡ್ತಿದಾರೆ ಅಂದ್ರೆ ಅದನ್ನ ನೀವು ಕಾಪಿ ಮಾಡಿ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡೋದು. ಸೊ ಇದನ್ನೆಲ್ಲ ತೆಗೆದು ಒರಿಜಿನಲ್ ಹಾಗೂ ಅಥೆಂಟಿಕ್ ಕಂಟೆಂಟ್ ಇರಬೇಕು, ಅದ್ರ ಮೇಲೆನೆ ಈಗ ಫೋಕಸ್ ಮಾಡ್ತಿದ್ದಾರೆ. ಇದಾದ್ಮೇಲೆ ಮಾಸ್ ಪ್ರೊಡ್ಯೂಸ್ಡ್ ಹಾಗೂ ರಿಪೀಟಿಯಸ್ ಕಂಟೆಂಟ್. ಮಾಸ್ ಪ್ರೊಡ್ಯೂಸ್ಡ್ ಅಂದ್ರೆ ಒಂದೇ ರೀತಿಯ ಕಂಟೆಂಟ್ ನ ಪದೇ ಪದೇ, ಅದು ಸಹ ಜಾಸ್ತಿ ಕ್ವಾಂಟಿಟಿಯಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡೋದು. ಫಾರ್ ಎಕ್ಸಾಂಪಲ್, ನೀವು ಯೂಟ್ಯೂಬ್ ಅಲ್ಲಿ ನೋಡಿರಬಹುದು, top 5 cities, top 5 food, top 5 players, top 5 team. So ಈ ರೀತಿ ಏನಿದೆ ಇಲ್ಲಿ ಎಲ್ಲ ಕಂಟೆಂಟ್ ಕೂಡ ಸೇಮ್ ಫಾರ್ಮ್ಯಾಟ್ ಅಲ್ಲೇ ಬರುತ್ತೆ. ಈ ಎಲ್ಲ ಚಾನಲ್ ಅಲ್ಲಿ ನೀವೇನಾದ್ರೂ ವಿಡಿಯೋಸ್ ಅಲ್ಲಿ ಬೇರೆ ಕಂಟೆಂಟ್ ನ ಕವರ್ ಮಾಡಿದ್ರೆ ಓಕೆ, ಬಟ್ ಎಲ್ಲಾ ವಿಡಿಯೋಸ್ ಅಲ್ಲೂ ಅದೇ ಫಾರ್ಮ್ಯಾಟ್, ಅದೇ ಕಂಟೆಂಟ್, ಅದೇ ರಾಗ, ಅದೇ ತಾಳ, ಈ ರೀತಿ ಸೇಮ್ ಅಪ್ಡೇಟ್ ಮಾಡ್ತಾ ಹೋದ್ರೆ ಅದು ಮಾಸ್ ಪ್ರೊಡ್ಯೂಸ್ ಕಂಟೆಂಟ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಇದೇ ರೀತಿ ನೀವು ಸೇಮ್ ಕಂಟೆಂಟ್ ನ ಮಾಡ್ತಾ ಹೋಗಿ ದಿನಕ್ಕೆ ಒಂದ ಎರಡು ವಿಡಿಯೋಸ್ ಅಲ್ಲ, 5ರಿಂದ 10 ವಿಡಿಯೋಸ್ ಹಾಕ್ತಾನೆ ಇರೋದು. ಸೊ ಅದರಲ್ಲಿ ಯಾವುದೇ ರೀತಿಯ ವ್ಯಾಲ್ಯೂ ಅಡಿಷನ್ ಇರಲ್ಲ, ಯಾವುದೇ ರೀತಿಯ ಹ್ಯೂಮನ್ ಟಚ್ ಇರಲ್ಲ. ಜಸ್ಟ್ AI use ಮಾಡಿ ಅಥವಾ ಬೇರೆ ಸಾಫ್ಟ್ವೇರ್ ಯೂಸ್ ಮಾಡಿ ವಿಡಿಯೋಸ್ ನ ರೆಡಿ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಯಾಕಪ್ಪ ಅಂದ್ರೆ ಒಂದ್ ವಿಡಿಯೋ ವೈರಲ್ ಆಗಿ ಅದಕ್ಕೆ ಒಳ್ಳೆ ವ್ಯೂಸ್ ಬರ್ತಾ ಇರುತ್ತೆ, ಅದೇ ರೀತಿ ಕಂಟಿನ್ಯೂಸ್ ಆಗಿ ಬೇರೆ ವಿಡಿಯೋಸ್ ನ ಅಪ್ಲೋಡ್ ಮಾಡೋದು. ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳೋದಾದ್ರೆ, ನೀವು ಮೋಟಿವೇಶನಲ್ ಕೋಟ್ಸ್ ಅಂತ ಕೆಲವು ಚಾನಲ್ಸ್ ಇರ್ತಾವೆ ನೋಡಿ, ಅದು ನೋಡಿರಬಹುದು. ಜಸ್ಟ್ ಸ್ಕ್ರಾಲಿಂಗ್ ಟೆಕ್ಸ್ಟ್ ಹಾಕ್ತಾರೆ, ಹಿಂದ್ಗಡೆ ಒಂದು ಇಮೇಜ್ ಇರುತ್ತೆ, ವಾಯ್ಸ್ ಓವರ್ ಇರಲ್ಲ, ಅದಕ್ಕೆ ಯಾವುದೇ ರೀತಿಯ ಹ್ಯೂಮನ್ ವ್ಯಾಲ್ಯೂ ಅಡಿಷನ್ ಇರಲ್ಲ, ಜಸ್ಟ್ ಅದಕ್ಕೆ ಮ್ಯೂಸಿಕ್ ಹಾಕ್ತಾ ಹೋಗ್ತಾರೆ, ಒಳ್ಳೆ ವ್ಯೂಸ್ ಬರ್ಲಿ ಅಂತ ಎಮೋಷನಲ್ ಮ್ಯೂಸಿಕ್ ಕೂಡ ಹಾಕ್ತಾರೆ. ಸೊ ಅದೇ ರೀತಿ ಈಗ ರಿಪೀಟಿಯಸ್ ಕಂಟೆಂಟ್ ಹೇಳೋದಾದ್ರೆ, ನೀವು ನನಗೆ ಮೊದಲಿಂದ ಫಾಲೋ ಮಾಡ್ತಿದ್ರ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರ ಅಂದ್ರೆ ನಾನು ಹಿಂದ್ಗಡೆ ತುಂಬಾನೇ ವಿಡಿಯೋಸ್ ಹಾಕಿದ್ದೀನಿ, ಅದರಲ್ಲಿ ರಿಪೀಟಿಯಸ್ ಕಂಟೆಂಟ್ ಕೂಡ ಕವರ್ ಮಾಡಿದ್ದೀನಿ. ಸೊ ಅಲ್ಲೇ ನಿಮ್ಗೆ ಒಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಈಗ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದೀರಾ ಅಂದ್ರೆ ಒಂದು ಬ್ರೀಫ್ ಆಗಿ ನಿಮ್ಗೆ ರಿಪೀಟಿಯಸ್ ಕಂಟೆಂಟ್ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ರಿಪೀಟಿಯಸ್ ಕಂಟೆಂಟ್ ಅಂದ್ರೆ ಒಂದೇ ರೀತಿಯ ವಿಡಿಯೋಸ್ ನ ಪದೇ ಪದೇ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡೋದು. ಸೊ ಅವರ ಚಾನಲ್ ಅಲ್ಲಿ ಇವತ್ತೇನಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಆಯ್ತಾ, ಒಂದ್ ಐದಾರು ದಿನ ಆದ್ಮೇಲೆ ಬೇರೆ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನೋಡಿದ್ರೆ ನಿಮ್ಗೆ ಮೊದ್ಲು ಕೂಡ ಇದೇ ರೀತಿ ಇವ್ರು ಕಂಟೆಂಟ್ ಹಾಕಿದ್ರಲ್ಲ, ಈ ರೀತಿಯ ಭಾವನೆ ಬರುತ್ತೆ. ಸೊ ಅವರ ಎಲ್ಲಾ ವಿಡಿಯೋಸ್ ಕೂಡ ಸಿಮಿಲರ್ ಇರುತ್ತೆ, ಇವನ್ ಥಂಬ್ನೇಲ್ ಕೂಡ ಸೇಮ್ ಇರುತ್ತೆ. ಸೊ ಈ ರೀತಿಯ ಸೇಮ್ ಫಾರ್ಮೆಟ್ ಅಲ್ಲಿ ಏನ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಾರಲ್ಲ, ಅದನ್ನೇ ನಾವು ರಿಪೀಟಿಯಸ್ ಕಂಟೆಂಟ್ ಅಂತ ಕರೆಯೋದು. ಇದರಲ್ಲಿ ಜಾಸ್ತಿ ಇರೋದೇ ಈ ಮೋಟಿವೇಶನಲ್ ವಿಡಿಯೋಸ್ ಹಾಕ್ತಾರಲ್ಲ ಅವರು, ಇದ್ರ ಜೊತೆಗೆ ಅಸ್ಟ್ರಾಲಜಿ ಸ್ವಲ್ಪ ವಿಡಿಯೋಸ್ ಹಾಕ್ತಾರೆ ನೋಡಿ. ಸೊ ಅವ್ರದ್ದು ಕೂಡ ಆಲ್ಮೋಸ್ಟ್ ರಿಪೀಟಿಯಸ್ ಕಂಟೆಂಟ್ ಕ್ಯಾಟಗರಿಯಲ್ಲೇ ಸೇರುತ್ತೆ. ಅವರು ತಮ್ಮ ವಿಡಿಯೋಸ್ ಅಲ್ಲಿ ಏನೋ ವ್ಯಾಲ್ಯೂ ಅಡಿಷನ್ ಮಾಡಿ ಸ್ವಲ್ಪ ಕಂಟೆಂಟ್ ಅಲ್ಲಿ ಏನಾದ್ರು ಜನರಿಗೆ ವ್ಯಾಲ್ಯೂ ಕೊಡ್ತಿದ್ರೆ ಓಕೆ, ಏನು ಇಲ್ಲದೆ ಸೇಮ್ ಫಾರ್ಮೆಟ್ ನ ಅವರು ಅಪ್ಲೋಡ್ ಮಾಡ್ತಾ ಇದ್ರೆ ಮುಂದೆ ನಿಮ್ಗೆ ರಿಪೀಟಿಯಸ್ ಕಂಟೆಂಟ್ ಅಂತ ಪಕ್ಕ ಬರುತ್ತೆ. ಈ ಪಾಲಿಸಿ ಬಂದ್ಮೇಲೆ 100% ಬರುತ್ತೆ. ಸೊ ಈಗ ಇಷ್ಟೊಂದು ಅರ್ಥ ಮಾಡ್ಕೊಂಡ್ಮೇಲೆ ನಿಮ್ಗೆ ಒಂದು ಕ್ವಶನ್ ಬಂದಿರಬಹುದು. ಸೊ ಆಲ್ರೆಡಿ ನಾನು ಈ ರೀತಿಯ ಕಂಟೆಂಟ್ ನನ್ನ ಚಾನಲ್ ಅಲ್ಲಿ ಮಾಡಿದೀನಿ, ಮುಂದೆ ಏನ್ ಮಾಡ್ಬೇಕು, ಚಾನಲ್ ನ ಡಿಲೀಟ್ ಮಾಡ್ಬೇಕಾ, ಮುಂದೆ ಯಾವ ರೀತಿಯ ಕಂಟೆಂಟ್ ನ ನಾನು ಮಾಡ್ಬೇಕು? ಸೊ ಈ ಎಲ್ಲ ಕ್ವಶನ್ಗೆ ನಾನು ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಆನ್ಸರ್ ಮಾಡ್ತೀನಿ. ಈಗ ಬಂದು ಯಾವ ರೀತಿಯ ವಿಡಿಯೋಸ್ ಮಾಡಿದ್ರೆ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ ಅಂತ ಸ್ವಲ್ಪ ನೋಡೋಣ. ತುಂಬಾ ಜನ ಇದನ್ನೇ ಕೇಳ್ತಿರೋದು. ಸೊ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಇದೇನು ಹೊಸ ಯೂಟ್ಯೂಬ್ ಪಾಲಿಸಿ ಅಂತೂ ಅಲ್ಲ. ಯಾರೆಲ್ಲ ನನ್ನ ಬಳಿ ಚಾನಲ್ ಚೆಕ್ ಮಾಡಿಸ್ಕೊಂಡಿದ್ದೀರಾ, ರಿಯೂಸ್ ಕಂಟೆಂಟ್ ಬಂದಾಗ ನನಗೆ ಕಾಂಟ್ಯಾಕ್ಟ್ ಮಾಡಿದಿರಲ್ಲ, ಅವರಿಗೆ ನಾನು ಇದನ್ನೇ ಆಲ್ರೆಡಿ ಹೇಳಿರೋದು. ಸೊ ಈಗೆಲ್ಲ ಏನ್ ನ್ಯೂಸ್ ನಡೀತಿದೆ ಅಲ್ಲ, ಇದು ಆಲ್ರೆಡಿ ಯೂಟ್ಯೂಬ್ ಪಾಲಿಸಿಯಲ್ಲಿನೇ ಇದೆ. ಅದನ್ನ ಈಗ ಯೂಟ್ಯೂಬ್ ಅವರು ಸ್ವಲ್ಪ ಹೈಲೈಟ್ ಮಾಡಿ ಹೇಳಿದ್ದಾರೆ ಅಷ್ಟೇ. ಸೊ ಅದಕ್ಕೆ ರೆಫರೆನ್ಸ್ ಕೊಡೋದಾದ್ರೆ, ರೀಸೆಂಟ್ ಆಗಿ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಒಬ್ರು ಯೂಸರ್ ಕೇಳ್ತಾರೆ, ಆ ಒಂದು ಟ್ವೀಟ್ ಗೆ 6 ಮಿಲಿಯನ್ ವ್ಯೂಸ್ ಕೂಡ ಇದೆ. ಅವ್ರು ಇಲ್ಲಿ ಅದೇ ಪೋಸ್ಟ್ ಮಾಡಿರೋದು, ಈ AI videos ಆಗ್ಲಿ, ಲೋ ಎಫರ್ಟ್ ಕಂಟೆಂಟ್ ಅದು ಆಗ್ಲಿ ಇನ್ಮೇಲೆ ಮಾನಿಟೈಸ್ ಆಗಲ್ಲ, ಯೂಟ್ಯೂಬ್ ಅವರು ಈಗ ಆ ಎಲ್ಲಾ ಚಾನಲ್ ನ ಡಿಮಾನಿಟೈಸ್ ಮಾಡ್ತಿದ್ದಾರೆ ಅಂತ. ಸೊ ಅದಕ್ಕೆ ಇಲ್ಲಿ ಯೂಟ್ಯೂಬ್ ಅವರೇ ಬಂದು ಕಮೆಂಟ್ ಮಾಡ್ತಾರೆ, not exactly, ಇದು ನಮ್ಮ ಹಳೆ ಪಾಲಿಸಿ ಏನಿದೆ ಅದರ ಮೈನರ್ ಅಪ್ಡೇಟ್ ಅಷ್ಟೇ ಅಂತ. ಅದ್ರ ಜೊತೆಗೆ ಚಾನಲ್ ಏನಾದ್ರೂ AI use ಮಾಡಿ ಅದರಿಂದ ಜನಕ್ಕೆ ಏನಾದ್ರೂ ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ, ಅದರಿಂದ ಏನಾದ್ರೂ ವ್ಯಾಲ್ಯೂ ಅಡಿಷನ್ ಆಗ್ತಿದೆ ಅಂದ್ರೆ ಆ ಎಲ್ಲ ಕಂಟೆಂಟ್ ಮಾನಿಟೈಸ್ ಆಗುತ್ತೆ. ಹಾ, ಅದು ಪಾಲಿಸಿನ ಫಾಲೋ ಮಾಡ್ಬೇಕಷ್ಟೇ. ಸೊ ಈಗ ಸ್ವಲ್ಪ ಕ್ಲಿಯರ್ ಆಯ್ತಾ? AI content ಏನಿದೆ ಮಾನಿಟೈಸ್ ಆಗಂಗೆ ಇಲ್ಲ ಅಂತಿದ್ರಲ್ಲ, ಸೊ ಇಲ್ಲೇ ಪ್ರೂಫ್ ಇದೆ. ಸೊ ಇದ್ರ ಬಗ್ಗೆ ಹಾಗೂ ಫೇಸ್ಲೆಸ್ ಚಾನಲ್ ಬಗ್ಗೆ ಮುಂದೆ ಸ್ವಲ್ಪ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಿ. ಸೊ ಈಗ ಯಾರ್ದೆಲ್ಲ ಚಾನಲ್ ಇನ್ನೂ ಮಾನಿಟೈಸ್ ಆಗಿಲ್ಲ, ಮಾನಿಟೈಸೇಷನ್ ಗೆ ಅಪ್ಲೈ ಮಾಡೋರು ಇದ್ದೀರಲ್ಲ, ಅಲ್ಲಿಂದ ಕೂಡ ಕೆಲವು ಕ್ವಶನ್ಸ್ ಗಳು ಬಂದಿತ್ತು. ಸೊ ಈಗ ಮೊನೆಟೈಜೆಷನ್ ಪಾಲಿಸಿ ಏನೋ ಚೇಂಜ್ ಆಗಿದೆ ಅಂತೆ, ಸಬ್ಸ್ಕ್ರೈಬರ್ಸ್ ಹಾಗೂ ವಾಚ್ ಟೈಮ್ ಏನೋ ಕಡಿಮೆ ಮಾಡಿದ್ರೆ ಸಾಕು ಅಂತ. ಸೊ ನೋಡಿ, ಯೂಟ್ಯೂಬ್ ಅವರು ತಮ್ಮ ಪಾಲಿಸಿಯಲ್ಲಿ ಅಪ್ಡೇಟ್ ತರ್ತಿದ್ದಾರೆ, ಯಾವುದೇ ರೀತಿಯ ಮೊನೆಟೈಜೆಷನ್ ಪಾಲಿಸಿಯಲ್ಲಿ ಅಪ್ಡೇಟ್ ನ ತರ್ತಾ ಇಲ್ಲ. ಸೊ ಮೊದ್ಲಿಗೆ ಏನಿತ್ತಲ್ಲ, 3000 ಗಂಟೆ ವಾಚ್ ಟೈಮ್ ಅಥವಾ 3 ಮಿಲಿಯನ್ ವ್ಯೂಸ್ ಜೊತೆಗೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರೆ ಹಾಫ್ ಮೊನೆಟೈಜೆಷನ್. ಅದೇ ಫುಲ್ ಮೊನೆಟೈಜೆಷನ್ ಮಾಡೋದಾದ್ರೆ 4000 ವಾಚರ್ಸ್ ಅಥವಾ 10 ಮಿಲಿಯನ್ ವ್ಯೂಸ್ ಏನಿತ್ತು ಅದೇ ಇನ್ನೂ ಕೂಡ ಮೊನೆಟೈಜೆಷನ್ ಕ್ರೈಟೇರಿಯಾ ಇದೆ, ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ. ಸೊ ಇದು ಕ್ಲಿಯರ್ ಆಯ್ತಲ್ಲ. ಸೊ ಈಗ ಬಂದು ಮೇನ್ ಟಾಪಿಕ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದೇನಂದ್ರೆ ಈ AI videos ಏನಿದೆ ಅದು ಆಗ್ಲಿ ಅಥವಾ ಫೇಸ್ಲೆಸ್ ಚಾನಲ್ ಏನಿದೆ ಅಲ್ಲ ಅದಾಗ್ಲಿ ಮುಂದೆ ನಡೆಯಲ್ವಾ, ನಮ್ಮ ಚಾನಲ್ ಏನಾದ್ರು ಆಲ್ರೆಡಿ ಮಾನಿಟೈಸ್ ಆಗಿದ್ರೆ ಅದು ಡಿಮಾನಿಟೈಸ್ ಆಗುತ್ತಾ ಅಂತ. ಸೊ ಇಲ್ಲಿ ಮೊದಲಿಂದ ಇರುವಂತಹ ರೀಯೂಸ್ಡ್ ಹಾಗೂ ರಿಪಿಟೇಟಿವ್ ಯೂಟ್ಯೂಬ್ ಪಾಲಿಸಿ ಏನಿದೆ ಅದೇ ಅಪ್ಲಿಕೇಬಲ್ ಆಗುತ್ತೆ. ಅದೇ ರೀತಿ ಫೇಸ್ಲೆಸ್ ಹಾಗೂ AI videos ಬಗ್ಗೆ ಹೇಳೋದಾದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಮಾನಿಟೈಸ್ ಆಗುತ್ತೆ. ಆದರೆ ನಿಮ್ಮ ವಿಡಿಯೋಸ್ ಏನಿದೆ ಯೂಟ್ಯೂಬ್ ಪಾಲಿಸೀಸ್ ನ ಫಾಲೋ ಮಾಡಬೇಕು. ಅದೆಲ್ಲ ಯಾವುದು ಅದನ್ನು ಕೂಡ ಹೇಳ್ತೀನಿ. ಫಸ್ಟ್ ಫೇಸ್ಲೆಸ್ ಚಾನಲ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ನೀವೇನಾದ್ರೂ ಫೇಸ್ಲೆಸ್ ಚಾನಲ್ ನ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಸ್ಕ್ರಿಪ್ಟ್ ನ ಗೂಗಲ್ ಇಂದ ತೆಗೆದು, ಅಂದ್ರೆ ಫಾರ್ ಎಕ್ಸಾಂಪಲ್ ಮೋಟಿವೇಶನಲ್ ಕೋಟ್ಸ್ ಹಾಕ್ಬೇಕಂತ ಇರ್ತೀರಾ ಅನ್ಕೊಳ್ಳಿ. ಸೊ ಅದಕ್ಕೆ ನೀವು ಗೂಗಲ್ ಅಲ್ಲಿ ಹೋಗಿ ಮೋಟಿವೇಶನಲ್ ಕೋಟ್ ಅಂತ ಹಾಕ್ತೀರಾ, ಗೂಗಲ್ ಅಲ್ಲಿ ಏನ್ ಇಮೇಜ್ ಬರುತ್ತಲ್ಲ ಅದನ್ನೇ ತೆಗೆದು ಅದನ್ನ ಎಡಿಟ್ ಮಾಡಿ, ಎಡಿಟ್ ಮಾಡಿ ಅಂದ್ರೆ ಜಸ್ಟ್ ಎಡಿಟಿಂಗ್ ಸಾಫ್ಟ್ವೇರ್ ಅಲ್ಲಿ ಹಾಕಿ ಅದಕ್ಕೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕಿ, ಯಾವುದೇ ರೀತಿಯ ವಾಯ್ಸ್ ಓವರ್ ಇಲ್ಲ, ಯಾವುದೇ ರೀತಿಯ ವ್ಯಾಲ್ಯೂ ಅಡಿಷನ್ ಇಲ್ಲ, ಅದನ್ನ ಜಸ್ಟ್ ಅಪ್ಲೋಡ್ ಮಾಡ್ಬಿಟ್ರೆ ಅದು ಮಾನಿಟೈಸ್ ಆಗಲ್ಲ. ಯಾಕಂದ್ರೆ ಅಲ್ಲಿ ಆ ಒಂದು ವಿಡಿಯೋಸ್ ಅಲ್ಲಿ ನಿಮ್ಮದೇ ಆದಂತಹ ಯಾವುದೇ ರೀತಿಯ ವ್ಯಾಲ್ಯೂ ಅಡಿಷನ್ ಇಲ್ಲ, ಅಲ್ಲಿ ನಿಮ್ಮದೇ ಆದಂತಹ ಯಾವುದೇ ರೀತಿಯ ಎಫರ್ಟ್ ಇಲ್ಲ. ನೀವೇನ್ ಮಾಡ್ತಿದ್ದೀರಾ, ಜಸ್ಟ್ ಕಾಪಿ ಮಾಡಿ ಪೇಸ್ಟ್ ಮಾಡ್ತಿದ್ದೀರಾ. ಅದು ಬೇಕಾದ್ರೆ ಗೂಗಲ್ ಇರ್ಲಿ, ಪಿಂಟ್ರೆಸ್ಟ್ ಇರ್ಲಿ ಅಥವಾ ಯಾವುದೇ ರೀತಿಯ ಬೇರೆ ವೆಬ್ಸೈಟ್ಸ್ ಇರ್ಲಿ, ಅದು ಮಾನಿಟೈಸ್ ಆಗಲ್ಲ. ಸರಿ ಬಿಡು, ವಾಯ್ಸೇ ಬೇಕಲ್ಲ ಅಂತ ಜಸ್ಟ್ ಯಾವ್ದೋ ಒಂದು ರೋಬೋಟಿಕ್ ವಾಯ್ಸ್ ಹಾಕ್ಬಿಟ್ರೆ ಈಗ ಅದು ಕೂಡ ಮಾನಿಟೈಸ್ ಆಗಲ್ಲ. ಯಾಕಂದ್ರೆ ಯೂಟ್ಯೂಬ್ ಅವರಿಗೂ ಗೊತ್ತು. ಸೊ ಈ ರೀತಿ ಕಂಟೆಂಟ್ ಏನ್ ಮಾಡ್ತಾರೆ ಅವರು ಜಸ್ಟ್ ಸ್ಕ್ರಿಪ್ಟ್, ಪಿಕ್ಚರ್ಸ್ ಹಾಗೂ ವಾಯ್ಸ್ ನ ಒಂದು ಸಾಫ್ಟ್ವೇರ್ ಅಲ್ಲಿ ಹಾಕ್ತಾರೆ, ಅಂದ್ರೆ ಆಪ್ ಅಲ್ಲಿ ಹಾಕ್ತಾರೆ, ಅದು ಕ್ರಿಯೇಟ್ ಮಾಡಿ ನಿಮ್ಗೆ ಒಂದು ವಿಡಿಯೋ ರೆಡಿ ಮಾಡ್ಕೊಡುತ್ತೆ. ಸೊ ಅದನ್ನೇ ಇವರು ಪದೇ ಪದೇ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಸೊ ಮೊದಲಿಗೆ ಮಾಸ್ ಪ್ರೊಡ್ಯೂಸ್ ಅನ್ನಲ್ಲ, ಅದೇ ಕ್ಯಾಟಗರಿಗೆ ಇದು ಸಹ ಸೇರುತ್ತೆ. ಇದೇ ರೀತಿ ಯಾವುದೋ ಒಂದು ಪಿಕ್ಚರ್ ಅಥವಾ ಇಮೇಜಸ್ ನ ಹಾಕಿ ಹಿಂದ್ಗಡೆ ಸಾಂಗ್ ಹಾಕೋದು ಅಥವಾ ಮ್ಯೂಸಿಕ್ ನ ಹಾಕೋದು, ಇವನ್ ಯೂಟ್ಯೂಬ್ ಆಡಿಯೋ ಲೈಬ್ರರಿಯಿಂದ ಮ್ಯೂಸಿಕ್ ಹಾಕಿದ್ರು ಸರಿ, ಅದರಲ್ಲೂ ಸಹ ಯಾವುದೇ ರೀತಿಯ ವ್ಯಾಲ್ಯೂ ಅಡಿಷನ್ ಇರಲ್ಲ. ಇದೇ ತರ ಮೋಟಿವೇಶನಲ್ ಡಿವೋಷನಲ್ ಸಾಂಗ್ ಹಾಕೋದು, ಒಂದು ಇಮೇಜ್ ಹಾಕಿ ಹಿಂದ್ಗಡೆ ಪ್ರವಚನ ಹಾಕಿ ಬಿಟ್ಬಿಡೋದು, ಮೂವಿ ಪೋಸ್ಟರ್ ಹಾಕಿ ಅದ್ರ ಮೇಲೆ ಸಾಂಗ್ ಹಾಕೋದು, DJ remix music ಹಾಕಿ ಅದ್ರ ಮೇಲೆ ಜಸ್ಟ್ ಮ್ಯೂಸಿಕ್ ಅನಿಮೇಷನ್ ಹಾಕಿ ಡಿಂಚಕ್ ಡಿಂಚಕ್ ಅಂದ್ರೂ ಸಹ ಈಗ ಮಾನಿಟೈಸ್ ಆಗಲ್ಲ. ನೋಡಿ, ಇಲ್ಲಿ ಒಂದು ಅರ್ಥನ ಮಾಡ್ಕೊಳ್ಳಿ. ಈಗ ಯೂಟ್ಯೂಬ್ ಅವರು ಮೇನ್ ಆಗಿ ಫೋಕಸ್ ಮಾಡ್ತಿರೋದೇ ಒರಿಜಿನಲ್ ಹಾಗೂ ಅಥೆಂಟಿಕ್ ಕಂಟೆಂಟ್ ಮೇಲೆ. ಅದೇ ಯೂಟ್ಯೂಬ್ ಪಾಲಿಸಿ ಬಿಗಿನಿಂಗ್ ಹೇಳಿದ್ನಲ್ಲ ಅದ್ರ ಮೇಲೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋಸ್ ಅಲ್ಲಿ ಎಲ್ಲಾದ್ರೂ ಅವರಿಗೆ ನಿಮ್ಮ ಯಾವುದೇ ರೀತಿಯ ಎಫರ್ಟ್ ಇಲ್ಲ, ಹ್ಯೂಮನ್ ಟಚ್ ಇಲ್ಲ, ನಿಮ್ಮ ವಿಡಿಯೋಸ್ ಅಲ್ಲಿ ನೀವು ಯಾವುದೇ ರೀತಿಯ ಕ್ರಿಯೇಟಿವಿಟಿ ತೋರಿಸ್ತಿಲ್ಲ ಅಂದ್ರೆ ಅಲ್ಲಿ ಎಸ್ಪೆಷಲಿ ಫೇಸ್ಲೆಸ್ ಚಾನಲ್ ಏನಿದೆ ಮಾನಿಟೈಸ್ ಆಗಲ್ಲ. ಸೊ ಅದೇ ನೀವು ಫೇಸ್ಲೆಸ್ ಚಾನಲ್ ಅಲ್ಲಿ ಚಾಟ್ ಜಿಪಿಟಿ ಇಂದಾಗ್ಲಿ ಅಥವಾ ಗೂಗಲ್ ಇಂದಾಗ್ಲಿ ಸ್ಕ್ರಿಪ್ಟ್ ನ ತಗೊಂಡು ಅದಕ್ಕೆ ನಿಮ್ಮದೇ ಆದಂತಹ ವ್ಯಾಲ್ಯೂ ಅಡಿಷನ್ ನ ಮಾಡಿ, ಆ ಸ್ಕ್ರಿಪ್ಟ್ ನ ಹಿಂದೆ ಮುಂದೆ ಸ್ವಲ್ಪ ನಿಮ್ಮ ವ್ಯಾಲ್ಯೂಸ್ ನ ಆಡ್ ಮಾಡಿ, ನಿಮ್ಮ ಕಂಟೆಂಟ್ ನ ಕ್ರಿಯೇಟ್ ಮಾಡಿ, ನಿಮ್ಮ ಕ್ರಿಯೇಟಿವಿಟಿ ಆಡ್ ಮಾಡಿ, ಅದನ್ನ ನಿಮ್ಮ ಓನ್ ವಾಯ್ಸ್ ಅಲ್ಲಿ ಹೇಳಿ, ಅದ್ರ ಪ್ರಕಾರ ಒಂದು ವಿಡಿಯೋ ರೆಡಿ ಮಾಡಿ ಅಪ್ಲೋಡ್ ಮಾಡಿದ್ರೆ ಪಕ್ಕ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಸೊ ನಿಮ್ಮ ಒಂದು ಫೇಸ್ಲೆಸ್ ಚಾನಲ್ ಇದೆ, ನಿಮ್ಮ ಕಂಟೆಂಟ್ ಮಾನಿಟೈಸ್ ಆಗುತ್ತೋ ಇಲ್ವೋ ನಿಮ್ಗೆ ಡೌಟ್ ಇದೆ ಅಂದ್ರೆ ಬೇಕಾದ್ರೆ ಈ ನಂಬರ್ಗೆ Whatsapp ಮಾಡಿ, ನಿಮ್ಗೆ ಚಾನಲ್ ಚೆಕ್ ಮಾಡಿಸೋದಾದ್ರೆ ಮೆಸೇಜ್ ಮಾಡಿ. ನಿಮ್ಮ ಚಾನಲ್ ಅಲ್ಲಿ ಯಾವ ರೀತಿಯ ಕಂಟೆಂಟ್ ಇದೆ, ಅದು ಮುಂದೆ ಪ್ರಾಬ್ಲಮ್ ಆಗುತ್ತೋ ಇಲ್ವೋ, ಈ ರೀತಿ ನೀವು ಕಂಟೆಂಟ್ ನ ಕಂಟಿನ್ಯೂ ಮಾಡಬಹುದಾ ಇಲ್ವಾ, ಅಥವಾ ಬೇರೆ ಕಂಟೆಂಟ್ ಮಾಡೋದಿದ್ರೆ ಯಾವ ರೀತಿಯ ಕಂಟೆಂಟ್ ನ ಮಾಡಬಹುದು, ಯಾವ ರೀತಿ ಕಂಟೆಂಟ್ ಮಾಡಿದ್ರೆ ನಿಮ್ಗೆ ಮುಂದೆ ಪ್ರಾಬ್ಲಮ್ ಆಗಲ್ಲ, ಮಾನಿಟೈಸೇಷನ್ಗೆ ಯಾವುದೇ ಇಶ್ಯೂ ಆಗಲ್ಲ, ಚಾನಲ್ ಏನು ಡಿಮಾನಿಟೈಸ್ ಆಗಲ್ಲ, ಎಲ್ಲ ಸಜೆಷನ್ ನ ನಾನು ನಿಮ್ಮ ಚಾನಲ್ ನೋಡಿ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಓಕೆ ಅನ್ಸಿ ಸರಿ ಒಂದ್ಸತಿ ಮಾಡ್ಸೋಣ ಅಂದ್ರೆ ಈ ನಂಬರ್ಗೆ Whatsapp ಮಾಡಿ. ಸೊ ನಿಮ್ಗೂ ಒಂದು ಕ್ಲಿಯರ್ ಐಡಿಯಾ ಸಿಗುತ್ತೆ, ನೀವು ಹೋಗೋ ದಾರಿ ಕರೆಕ್ಟ್ ಇದೆನಾ ಅಥವಾ ಮುಂದೆ ಹೋಗಿ ಏನಾದ್ರೂ ಮುಳ್ಳಿದೆನಾ ಅಂತ. ಅದೇ ರೀತಿ ಈಗ ಸ್ವಲ್ಪ AI ಬಗ್ಗೆ ಮಾತಾಡೋಣ. ಸೊ ಈ ಪಾರ್ಟ್ ಅಲ್ಲೇನೆ ಇರೋದು ಮೇಜರ್ ಚೇಂಜಸ್. ಸೊ ನೀವು AI videos ನ ನಿಮ್ಮ ಚಾನಲ್ ಅಲ್ಲಿ ಮಾಡ್ತೀರಾ, ಅಲ್ಲಿ ನೀವು ಸ್ಕ್ರಿಪ್ಟ್ ನ ಕಂಪ್ಲೀಟ್ ಆಗಿ ಗೂಗಲ್ ಇಂದ ತೆಗೆದು ಅಲ್ಲಿ ಆಡಿಯೋ ಹಾಗೂ ವಾಯ್ಸ್ ಕೂಡ ಒಂದು ಸಾಫ್ಟ್ವೇರ್ ಇಂದ ಜನರೇಟ್ ಮಾಡಿ, ಎಡಿಟಿಂಗ್ ಅಲ್ಲೂ ಯಾವುದೇ ರೀತಿಯ ಜಾಸ್ತಿ ಎಫರ್ಟ್ ಹಾಕದೆ ಅಲ್ಟರ್ ಕಂಟೆಂಟ್ ಎಸ್ ಅಂತಾನೆ ಕೊಟ್ಟು ನಿಮ್ಮ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಹೋದ್ರೆ ಅಲ್ಲೂ ಸಹ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇಲ್ಲೂ ಕೂಡ ಅದೇ ಪಾಲಿಸಿ ಫಾಲೋ ಆಗುತ್ತೆ. ನಿಮ್ಮ ಕಂಟೆಂಟ್ ಅಲ್ಲಿ ಹ್ಯೂಮನ್ ಟಚ್ ಇರಬೇಕು, ನಿಮ್ಮ ಕಂಟೆಂಟ್ ಅಲ್ಲಿ ವ್ಯಾಲ್ಯೂ ಅಡಿಷನ್ ಇರಬೇಕು. ಸೊ ಅದೇ ನೀವೇನಾದ್ರೂ ಸ್ಕ್ರಿಪ್ಟ್ ನ ಗೂಗಲ್ ಇಂದ ತಗೊಂಡು ಅಥವಾ ಚಾಟ್ ಜಿಪಿಟಿ ಇಂದ ತಗೊಂಡು ಅದಕ್ಕೆ ಅಲ್ಟ್ರೇಷನ್ ನ ಮಾಡಿ ಒಂದು ಒಳ್ಳೆ ಪ್ರೊಫೆಷನಲ್ AI voice ನ ಯೂಸ್ ಮಾಡಿ ಅದಕ್ಕೆ ಸರಿಯಾಗಿ ವಿಡಿಯೋ ಎಡಿಟ್ ಮಾಡಿ ನಿಮ್ಮದೇ ಆದಂತಹ ವ್ಯಾಲ್ಯೂ ಅಡಿಷನ್ ನ ಆಡ್ ಮಾಡಿ ವಿಡಿಯೋಸ್ ಮಾಡ್ತಾ ಹೋಗಿ, ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಅದನ್ನ ಬಿಟ್ಟು ಕಂಪ್ಲೀಟ್ ಆಗಿ AI channels YouTube ಅಲ್ಲಿ ಇರಲ್ಲ, ಎಲ್ಲ ಸಹ ಈಗ ಯೂಟ್ಯೂಬ್ ಡಿಲೀಟ್ ಮಾಡುತ್ತೆ, ಇದು ನಿಜವಾದ ಮಾತಲ್ಲ. ಇವನ್ ಯೂಟ್ಯೂಬ್ ಕೂಡ ಇದನ್ನ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ನೀವೇನಾದ್ರೂ AI videos ನ ಯೂಸ್ ಮಾಡ್ತಿದ್ರಾ, AI videos generate ಮಾಡಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರಾ ಅಂದ್ರೆ ಅಲ್ಲಿ ನಿಮ್ಮದೇ ಆದಂತಹ ವ್ಯಾಲ್ಯೂ ಅಡಿಷನ್ ನ ಆಡ್ ಮಾಡಿ. ಸೊ ಈ ಪದೇ ಪದೇ value addition, human touch, original content ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಈ ಪಾಲಿಸಿ ಅದ್ರ ಬಗ್ಗೆನೇ ಇರೋದು. ಸೊ ಈಗ ಓವರ್ ಆಲ್ ಕನ್ಕ್ಲೂಡ್ ಮಾಡೋದಾದ್ರೆ, ಸೊ ನಿಮ್ಮ ವಿಡಿಯೋಸ್ ಫೇಸ್ಲೆಸ್ ಇರ್ಲಿ ಅಥವಾ AI generated videos ಇರ್ಲಿ, ಅದನ್ನ ನೀವು ಬೇರೆ ಎಲ್ಲಿಂದನೋ ಕಾಪಿ ಮಾಡಿ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ರೆ ಅಥವಾ ಸ್ಕ್ರಿಪ್ಟ್ ಆಗ್ಲಿ, ಆಡಿಯೋ ಆಗ್ಲಿ, ವಿಡಿಯೋ ಆಗ್ಲಿ ಎಲ್ಲದನ್ನ AI ಇಂದಾನೇ ಜನರೇಟ್ ಮಾಡಿ ಅಲ್ಲಿ ನಿಮ್ಮ ಯಾವುದೇ ವ್ಯಾಲ್ಯೂ ಅಡಿಷನ್ ಮಾಡದೆ ಡೈರೆಕ್ಟ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರೆ, ಜೊತೆಗೆ ಸೇಮ್ ರೀತಿಯ ಕಂಟೆಂಟ್ ನ ಸೇಮ್ ರೀತಿಯ ಫಾರ್ಮ್ಯಾಟ್ ವಿಡಿಯೋಸ್ ನ ನೀವು ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ರೆ, ಇದಲ್ಲದೆ ಯೂಟ್ಯೂಬ್ ಪಾಲಿಸಿನ ಫಾಲೋ ಮಾಡದೆ ನಿಮ್ಮ ವಿಡಿಯೋಸ್ ನ ನೀವು ಅಪ್ಲೋಡ್ ಮಾಡ್ತಿದ್ರೆ ನಿಮ್ಮ ಚಾನಲ್ ಮಾನಿಟೈಸ್ ಆಗಿದ್ರು ಮುಂದೆ ಹೋಗಿ ಡಿಮಾನಿಟೈಸ್ ಆಗೇ ಆಗುತ್ತೆ.
ಸೊ ಅದನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಸೊ ನನಗೆ ಏನೆಲ್ಲ ರಿಯೂಸ್ ಕಂಟೆಂಟ್ ಬಂದಿತ್ತಲ್ಲ, ಅಲ್ಲಿ ಚಾನಲ್ ಚೆಕ್ ಮಾಡಿ ನಿಮ್ಗೆ ಸಜೆಸ್ಟ್ ಮಾಡಿದಾಗ ತುಂಬಾ ಜನ ಇದೇ ಹೇಳ್ತಿದ್ರಿ, ಸರ್ ಅವ್ರ ಚಾನಲ್ ಮಾನಿಟೈಸ್ ಆಗಿದೆ ಅಲ್ಲ, ನಮ್ದು ಯಾಕೆ ಆಗ್ತಿಲ್ಲ? ಈಗ ಗೊತ್ತಾಯ್ತಾ? ಯೂಟ್ಯೂಬ್ ಪಾಲಿಸಿ ಪ್ರಕಾರ ನೀವು ವಿಡಿಯೋಸ್ ಮಾಡ್ತಾ ಹೋಗಿ, ಅವ್ರ ಚಾನಲ್ ಈಗ ಮಾನಿಟೈಸ್ ಇರ್ಬೋದು, ಮುಂದೆ ಹೋಗಿ ಡಿಮಾನಿಟೈಸ್ ಕೂಡ ಆಗುತ್ತೆ. ನಿಮ್ಮ ಫೋಕಸ್ ಎಲ್ಲಿರ್ಬೇಕಂದ್ರೆ ನೀವು ಏನ್ ವಿಡಿಯೋ ಮಾಡ್ತೀರಾ ಪ್ರತಿಯೊಂದು ವಿಡಿಯೋ ಯೂಟ್ಯೂಬ್ ಪಾಲಿಸಿನ ಫಾಲೋ ಮಾಡಬೇಕು. ಸೊ ಇದಾದ್ಮೇಲೆ ಇನ್ನೊಂದು ಕ್ವಶನ್ ಏನಪ್ಪಾ ಅಂದ್ರೆ, ನಿಮ್ಮ ಚಾನಲ್ ಫೇಸ್ಲೆಸ್ ಇದೆ, AI content ಇದೆ, ಸೊ ಹಾಗಾದ್ರೆ ಇನ್ಮೇಲೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತಾ? ವಾರ್ನಿಂಗ್ ಇಲ್ಲದೆ ನಿಮ್ಮ ಚಾನಲ್ ಟರ್ಮಿನೇಟ್ ಆಗುತ್ತಾ? ನೋಡಿ, ಅಷ್ಟೊಂದು ಹೆದರ್ಕೊಳಕ್ ಹೋಗ್ಬೇಡಿ. ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ, ಟರ್ಮಿನೇಟ್ ಆಗ್ಲಿ ಡಿಲೀಟ್ ಆಗ್ಲಿ ಆಗಲ್ಲ. ಹಾ, ಡಿಲೀಟ್ ಆಗೋದು ಯಾವಾಗ? ಕಾಪಿರೈಟ್ ಸ್ಟ್ರೈಕ್ ಹಾಗೂ ಕಮ್ಯುನಿಟಿ ಸ್ಟ್ರೈಕ್ ಬಂದ್ರೆ. ಅದಿಲ್ಲ just use content, repetitive content ಇದೆ, ಯೂಟ್ಯೂಬ್ ಪಾಲಿಸಿನ ಫಾಲೋ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ, ಡಿಲೀಟ್ ಅಂತೂ ಆಗಲ್ಲ. ಸೊ ನಿಮ್ಮ ಹತ್ರ ಒಂದು ಗಾಡಿ ಇದೆ, ಮುಂದೆ ಕೂಡ ನಿಮ್ಮ ಹತ್ರನೇ ಇರುತ್ತೆ. ಚೇಂಜ್ ಏನಪ್ಪಾ ಅಂದ್ರೆ ಯಾವ್ದೋ ಒಂದು ರೂಟ್ ಅಲ್ಲಿ ಹೋಗಕ್ಕೆ ಆಗಲ್ಲ, ನಿಮ್ಮ ಒಂದು ಬೈಕ್ ನ ಆ ರೂಟ್ ಗೆ ಹೋಗಕ್ಕೆ ಬ್ಯಾನ್ ಮಾಡಿದ್ದಾರೆ. ಹಾಗಂತ ನಿಮ್ಮ ಬೈಕ್ ಸೀಸ್ ಮಾಡಿಲ್ಲ ತಾನೆ, ಬೇರೆ ರೂಟ್ ಗೆ ಹೋಗ್ಬೋದಾ? ಅದೇ ರೀತಿ ನಿಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ಅದಂತೂ ಟರ್ಮಿನೇಟ್ ಆಗಿಲ್ವಾ? ಸೊ ಆ ಚಾನಲ್ ಅಲ್ಲಿ ಏನ್ ಹಳೆ ಕಂಟೆಂಟ್ ಇದೆ ಅದನ್ನ ಸರಿ ಮಾಡ್ಕೊಂಡು ಯೂಟ್ಯೂಬ್ ಪಾಲಿಸಿ ಪ್ರಕಾರ ಹೊಸ ವಿಡಿಯೋಸ್ ನ ಅಪ್ಲೋಡ್ ಮಾಡಿ. ಸೊ ಮೊದ್ಲಿಗೆ ಹೇಳಿದ್ನಲ್ಲ, ಇನ್ನು ಏನಾದ್ರೂ ಡೌಟ್ ಆಗ್ತಿದೆ, ಚಾನಲ್ ಯಾವ ರೀತಿ ಇದೆ ಗೊತ್ತಾಗ್ತಿಲ್ಲ, ಪಾಲಿಸಿ ಪ್ರಕಾರ ಇದೇನಾ ಇಲ್ವಾ ಕನ್ಫ್ಯೂಷನ್ ಆಗ್ತಿದೆ ಅಂದ್ರೆ ಬೇಕಾದ್ರೆ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಜನಕ್ಕೆ ಚಾನಲ್ ಚೆಕ್ ಮಾಡಿ ಸಜೆಷನ್ ಕೂಡ ಮಾಡಿದೀನಿ, ಚಾನಲ್ ಕೂಡ ಮಾನಿಟೈಸ್ ಆಗಿದೆ, ನಿಮ್ಗೂ ಕೂಡ ಹೆಲ್ಪ್ ಆಗಬಹುದು. ಹಾ, ಬೇರೆಯವ್ರ ಹತ್ರ ಮಾಡಿಸ್ತಿದ್ರು ಓಕೆ, ಚಾನಲ್ ನ ಸೇಫ್ ಆಗಿ ಇಟ್ಕೊಳ್ಳಿ. ಅಷ್ಟೆಲ್ಲ ಎಫರ್ಟ್ ಹಾಕಿ ಒಂದು ಅಪ್ಡೇಟ್ ಬಂದ ಮೇಲೆ ಸುಮ್ನೆ ಅದನ್ನ ಕಳ್ಕೊಳಕ್ ಹೋಗ್ಬೇಡಿ. ಸೊ ನೋಡಿ, ಲಾಸ್ಟ್ ಅಲ್ಲಿ ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಈ ರೀತಿಯ ಯೂಟ್ಯೂಬ್ ಅಪ್ಡೇಟ್ಸ್ ಗಳು ಅವಾಗವಾಗ ಬರ್ತಾನೆ ಇರುತ್ತೆ. ಸೊ ಯಾವ್ದಾದ್ರು ಒಂದು ಅಪ್ಡೇಟ್ ಬಂದಾಗ ಹೆದರಿಕೆ ಆಗ್ಬಾರ್ದಂದ್ರೆ ನಿಮ್ಮ ಕಂಟೆಂಟ್ ಎಲ್ಲ ಏನಿದೆ ಫಸ್ಟ್ ವಿಡಿಯೋದಿಂದಾನೇ ಯೂಟ್ಯೂಬ್ ಪಾಲಿಸಿ ಪ್ರಕಾರ ಹಾಕ್ತಾ ಹೋಗಿ. ಹಾ, ನೀವು ಶಾರ್ಟ್ ಟರ್ಮ್ ಗೆ ಯೂಟ್ಯೂಬ್ ಅಲ್ಲಿ ಬಂದಿದ್ದೀರಾ, ಒಂದ್ ತಿಂಗಳು ಮಾಡಿ ಅದರಿಂದ ಏನಾದ್ರು ಅರ್ನಿಂಗ್ ಆದ್ರೆ ಅದು ಅರ್ನಿಂಗ್ ಆಗಿ ನಾನು ಕೂಡ ಯೂಟ್ಯೂಬರ್ ಆಗಿದ್ದೆ ಅನ್ನೋ ಟೈಟಲ್ ಬೇಕಂದ್ರೆ ನೋ ಪ್ರಾಬ್ಲಮ್, ನಿಮ್ಗೆ ಯಾವ ರೀತಿ ಬೇಕಾ ಆ ರೀತಿ ಕಂಟೆಂಟ್ ಹಾಕಿ. ಇಲ್ಲಪ್ಪ ಇದೊಂಥರ ನಾನು ಬಿಸ್ನೆಸ್ ಮಾಡ್ತಾ ಇರೋದು, ಮುಂದೆ ಲಾಂಗ್ ಟರ್ಮ್ ಗೆ ಇದನ್ನ ನೋಡ್ತಾ ಇದ್ದೀನಿ, ನಾನು 2020 ಆಡಕ್ ಬಂದಿಲ್ಲ, ಟೆಸ್ಟ್ ಕ್ರಿಕೆಟ್ ಆಡಕ್ ಬಂದಿರೋದಂದ್ರೆ ಕರೆಕ್ಟ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಎಲ್ಲಾ ಪಾಲಿಸಿನ ಫಾಲೋ ಮಾಡ್ತಾ ವಿಡಿಯೋಸ್ ನ ಮಾಡಿ. ಸೊ ಆವಾಗ ಈ ರೀತಿ ಏನೇ ಅಪ್ಡೇಟ್ ಬರ್ಲಿ, ಯಾರು ಯಾವುದೇ ರೀತಿ ಹೆದರ್ಸ್ಲಿ, ನಿಮ್ಗೆ ಯಾವುದೇ ರೀತಿಯ ಹೆದರಿಕೆ ಆಗಲ್ಲ. ಸೊ ಈ July 15 ಅಪ್ಡೇಟ್ ಯಾವ ರೀತಿ ಆಗಿದೆ ಅಂದ್ರೆ, 2000 ರೂಪಾಯಿ ನೋಟ್ ಬಂದಿತ್ತು ನೋಡಿ, ನೆನಪಿದೆನಾ? ಸೊ ಅವಾಗ ಬಂದಾಗ ಏನಿತ್ತು, ಜಸ್ಟ್ ನೋಟ್ ಬರುತ್ತೆ ಅಂತ ಇತ್ತು. ಬಟ್ ಜನ ಏನಂದ್ರು, ನೋಟ್ ಅಲ್ಲಿ ಚಿಪ್ ಇರುತ್ತೆ, ಚಿಪ್ ಅಲ್ಲಿ ಏನೋ ಮೈಕ್ರೋ ಚಿಪ್ ಇರುತ್ತೆ, ಎಷ್ಟು ಆಳದಲ್ಲಿ ನೋಟ್ ಇಟ್ರು ಅದು ಸೆಟಲೈಟ್ ಗೆ ಏನೋ ಸಿಗ್ನಲ್ ಕಳ್ಸುತ್ತೆ, ಸೊ ಏನೇನೋ ಅಂದ್ರು. ನಿಜ ಆಯ್ತಾ? ಇಲ್ಲ ತಾನೆ? ಸೊ ಅದೇ ರೀತಿ ನೀವು ಪಾಲಿಸಿನ ಬೇಕಾದ್ರೆ ನಿಮ್ಮಿಂದಾನೇ ಒಂದ್ಸತಿ ಓದ್ಕೊಳ್ಳಿ, ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಈ ಪಾಲಿಸಿನ ನಾನು ಓದ್ ನೋಡಿದೆ, ರೆಡಿಟ್ ಅಲ್ಲಿ, ಟ್ವಿಟರ್ ಅಲ್ಲಿ ಎಲ್ಲ ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಯಾವುದೇ ರೀತಿಯ ಟೆನ್ಷನ್ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನೀವು ಈ ರೀತಿ ಹೆದರ್ಕೊಳ್ಳೋ ಬದಲು ನೆಕ್ಸ್ಟ್ ನಿಮ್ಮ ವಿಡಿಯೋಸ್ ಯಾವ ರೀತಿ ಬೇಕು, ನೆಕ್ಸ್ಟ್ ಕಂಟೆಂಟ್ ಎದ್ರ ಮೇಲೆ ಕ್ರಿಯೇಟ್ ಮಾಡಬೇಕು ಅದ್ರ ಮೇಲೆ ಫೋಕಸ್ ಮಾಡಿ, ಕಂಟೆಂಟ್ ಕ್ರಿಯೇಟ್ ಮಾಡೋದ್ ಮೇಲೆ ಫೋಕಸ್ ಮಾಡಿ, ಅರ್ನಿಂಗ್ ಮಾಡೋದ್ ಮೇಲೆ ಫೋಕಸ್ ಮಾಡಿ, ನಿಮ್ಮ ಕಾನ್ಸಂಟ್ರೇಷನ್ ಅಲ್ಲಿರ್ಲಿ. ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಬಂದ್ರೆ ನಾನಿದ್ದೀನಿ, ಎಲ್ಲದನ್ನ ಹೇಳ್ಕೊಡ್ತೀನಿ. ಹಾ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಜೊತೆಗೆ ಯೂಟ್ಯೂಬ್ ನ ಎಲ್ಲೂ ಬಿಟ್ಟು ಹೋಗ್ಬೇಡಿ. ಇರ್ತೀರಾ ತಾನೆ?